ಸ್ನೇಹಿತರೆ, ಗುರುವನ್ನು ಬೃಹಸ್ಪತಿ ಅಥವಾ ದೇವಗುರು ಅಂತ ಹೇಳಿ ಕರೀತೇವೆ. ಗುರುಗ್ರಹಕ್ಕೆ ಬಹಳಷ್ಟು ಮಹತ್ವದ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ. ಕೇವಲ ಗುರುಗ್ರಹದ ದೃಷ್ಟಿ ಬಿದ್ದರೆ ಸಾಕು, ನಮ್ಮೆಲ್ಲ ಸಮಸ್ತ ಕಷ್ಟಗಳು ದೂರ ಆಗ್ತದೆ. ಅಕಸ್ಮಾತಾಗಿ ಜಾತಕದಲ್ಲಿ ಗುರುಗ್ರಹ ದೋಷ ಆದರೆ ಯಾವುದೇ ರೀತಿಯಿಂದ ನಮ್ಮ ಜೀವನದಲ್ಲಿ ಪೂರ್ಣ ನಾವು ನಷ್ಟವನ್ನು ತಂದುಕೊಳ್ಬೇಕಾಗ್ತದೆ. ಅದಕ್ಕಾಗಿ ಈಗ ಗುರುಗ್ರಹ ವೃಷಭ ರಾಶಿಯಿಂದ ಮಿಥುನ ರಾಶಿ ಪ್ರವೇಶ ಈ ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿ ಪರಿಣಾಮವನ್ನು ಬೀರ್ತಾನೆ ಅಂತ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ಎಂಟು ರಾಶಿ ಬಗ್ಗೆ ತಿಳಿಸ್ಕೊಟ್ಟಿನಿ. ಇನ್ನು ಮುಂದಿನ ರಾಶಿಯತ್ತ ಗಮನ ಕೊಡೋಣ. ಮುಂದಿನ ರಾಶಿ ಗುರುಗ್ರಹದ ಸ್ವಂತ ಮನೆ ಅಂತ ಹೇಳ್ತೀವಿ, ಧನುರಾಶಿ. ಧನುರಾಶಿಗೆ ಯಾವ ರೀತಿ ಪ್ರಭಾವವನ್ನು ಬೀರ್ತಾರೆ ಅನ್ನೋದನ್ನು ಹೇಳ್ತೇನೆ. ಧನುರಾಶಿಯ ಜಾತಕವನ್ನು ಅವಲೋಕನ ಮಾಡಿದಾಗ ಲಗ್ನ ಭಾವದ ಅಧಿಪತಿ ಅಂದರೆ ಗುರುಗ್ರಹದ ಸ್ವಂತ ಮನೆ ಅಂತ ಕೂಡ ಹೇಳ್ತೀವಿ. ಲಗ್ನ ಭಾವದ ಅಧಿಪತಿ ಅಷ್ಟೇ ಅಲ್ಲ, ಚತುರ್ಥ ಭಾವದ ಅಧಿಪತಿ ಅಂತ ಹೇಳಿ ಈಗ ಸಪ್ತಮ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ಜಾತಕದಲ್ಲಿ ನಾವು ಸಪ್ತಮ ಭಾವವನ್ನು ನೋಡೋದಾದರೆ ಜಾಯಾಸ್ಥಾನ ಅಂತ ಹೇಳ್ತೇವೆ. ಜಾಯಾಸ್ಥಾನ ಅಂದರೆ ಸ್ತ್ರೀ ಸುಖ, ಸಂಸಾರ ಹೆಂಗಿರ್ತದ, ಹೆಂಡತಿ, ಪತಿ ಪತ್ನಿಯರ ಬಾಂಧವ್ಯ, ಈ ರೀತಿಯಾಗಿ ನೋಡೋದಾದರೆ ಜಾಯಾಸ್ಥಾನ ಸಪ್ತಮ ಭಾವವನ್ನು ನೋಡ್ತೇವೆ. ಈ ಸಪ್ತಮ ಭಾವದಲ್ಲಿ ಗುರುಗ್ರಹ ಅತ್ಯಂತ ಶುಭ ಫಲವನ್ನು ತಂದು ಕೊಡ್ತಾನೆ. ಮನೆಯಲ್ಲಿ ಪತಿ ಪತ್ನಿಯರ ಬಹಳಷ್ಟು ಜಗಳ ಆಗ್ತಿತ್ತು ಅಂದರೆ ಈಗ ಖಂಡಿತವಾಗಿಯೂ ಈ ವರ್ಷದಲ್ಲಿ ನಿಮಗೆ ಬಹಳಷ್ಟು ಶುಭ ಫಲ, ಪತಿ ಪತ್ನಿಯರು ಅನೋನ್ಯವಾಗಿ ಇರ್ತೀರ. ಪತಿ ಪತ್ನಿಯರ ನಡುವೆ ಅನ್ಯೋನ್ಯತೆ ಇದ್ದಾಗ ಮನಿ ಸುಖವನ್ನು ತಂದು ಕೊಡ್ತದೆ ಅಂತ ಹೇಳ್ತೀವಿ. ಯಾವಾಗಲೂ ಜಗಳ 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 ಇದ್ದರೆ ಆ ಮನೆಯಲ್ಲಿ ಲಕ್ಷ್ಮೀ ನಿಲ್ಲೋದಿಲ್ಲ. ಯಾವಾಗ ಪತಿ ಪತ್ನಿಯರು ಒಬ್ಬರಿಗೊಬ್ಬರು ಅನುಸರಿಸ್ಕೊಂಡು ಸಂತೋಷ ಪ್ರೀತಿಯಿಂದ ಇರ್ತಾರೋ ಆ ಮನೆಯಲ್ಲಿ ಲಕ್ಷ್ಮೀ ಇರ್ತಾಳೆ ಅಂಥೇಳಿ, ಸಮಾಧಾನ ಶಾಂತಿ ನೆಮ್ಮದಿ ಇರ್ತದ ಅಂಥೇಳಿ. ಎಲ್ಲಿ ಸಮಾಧಾನ ಶಾಂತಿ ಇರ್ತದೋ ಅಲ್ಲಿ ಹಣದ ಕೊರತೆ ಆಗುವುದಿಲ್ಲ, ಲಕ್ಷ್ಮಿ ಬಂದು ವಾಸವಾಗ್ತಾಳೆ ಅಂತ ಹೇಳ್ತೇವೆ. ಅದಕ್ಕಾಗಿಯೇ ಯಾವಾಗ ಗುರುಗ್ರಹ ನಿಮ್ಮ ಸಪ್ತಮ ಭಾವದಲ್ಲಿ ಬಂದರೋ ಆಗ ಗುರುಗ್ರಹದ ದೃಷ್ಟಿ ಏಕಾದಶ ಭಾವ ಮತ್ತು ಲಗ್ನ ಭಾವ ತೃತೀಯ ಭಾವದ ಮೇಲೆ ಬೀಳ್ತದೆ. ಈ ರೀತಿ ಶುಭ ದೃಷ್ಟಿ ಆದಾಗ ನೀವು ಆಸ್ತಿಯನ್ನು ಖರೀದಿಸುವಂಥ ಯೋಗ ನಿಮ್ಗೆ ಈ ವರ್ಷದಲ್ಲಿ ಕೂಡಿ ಬಂದದ. ಅಷ್ಟೇ ಅಲ್ಲ, ಕಾರ್ಯಕ್ಷೇತ್ರದಲ್ಲಿ ಹೆಚ್ಚಿನ ಪ್ರಗತಿಯನ್ನು ಕಾಣ್ತೀರಿ, ಸಂಬಳ ಕೂಡ ಹೆಚ್ಚಾಗ್ತದೆ, ಹೆಚ್ಚಿನ ಪ್ರಮೋಷನ್ ಅಂತ ಒಂದು ಒಳ್ಳೆಯ ಯೋಗಗಳು ಕೂಡ ನಿಮಗೆ ಕೂಡಿ ಬರ್ತದೆ. ವಿದ್ಯಾರ್ಥಿಗಳಿಗೂ ಬಹಳಷ್ಟು ಒಳ್ಳೆಯ ಯೋಗಗಳು ಕೂಡಿ ಬರ್ತಾ ಇದೆ. ಧನುರಾಶಿಯವರು ಬಹಳಷ್ಟು ಕಷ್ಟಪಟ್ಟಿರಿ, ಇನ್ನು ಮುಂದೆ ಒಳ್ಳೆಯ ಯೋಗಗಳು ಕೂಡ ನಿಮಗೆ ಕೂಡಿ ಬರ್ತಾ ಇದೆ. ಯಾರು ಮದುವೆಗೆ ನೀವು ಪ್ರಯತ್ನವನ್ನು ಮಾಡ್ತಾ ಇದ್ದರೆ ಸ್ವಲ್ಪ ಇನ್ನೂ ಹೆಚ್ಚಿನ ಪ್ರಯತ್ನವನ್ನು ಮಾಡಿರಿ, ಇಷ್ಟದಂತಹ ಸಂಗಾತಿ ನಿಮಗೆ ಖಂಡಿತವಾಗಿಯೂ ದೊರೀತದೆ. ಧನುರಾಶಿಗೆ ಬಹಳಷ್ಟು ಒಳ್ಳೆಯ ಯೋಗಗಳನ್ನು ಗುರುಗ್ರಹ ತರ್ತಾ ಇದೆ.
ಆಸ್ತಿ ಖರೀದಿ ಆಗಿರ್ಬೋದು, ವಾಹನ ಖರೀದಿ ಆಗಿರ್ಬೋದು, ಇಂತಹ ಅತ್ಯಂತ ಶುಭ ಯೋಗಗಳು ನಿಮಗೆ ಕೂಡಿ ಬರ್ತಾ ಇದೆ. ನೀವು ಮಾಡಿದಂಥ ಯಾವುದೇ ವ್ಯವಹಾರಗಳು ಕೂಡ ನಿಮ್ಮ ಕೈಯನ್ನು ಹಿಡಿತದೆ ಈ ಸಂದರ್ಭದಲ್ಲಿ. ಇನ್ನು ಧನು ರಾಶಿಯವರಿಗೆ ಇಷ್ಟೆಲ್ಲ ಒಳ್ಳೆಯ ಫಲಗಳು ಪೂರ್ಣ ವಿವರವಾಗಿ ನಮಗೆ ಸಿಗಬೇಕು ಅನ್ನೋದಾದರೆ ಗುರುವಾರಕ್ಕೊಮ್ಮೆ ರಾಯರ ರಾಯರ ಮಠ ಆಗಿರ್ಬೋದು ಅಥವಾ ದತ್ತಾತ್ರೇಯ ದೇವಸ್ಥಾನ ಆಗಿರ್ಬೋದು, ನಿಮಗೆ ಎಲ್ಲಿ ಸ ಹತ್ತಿರದನೋ ಗುರುಗಳ ಒಂದು ಸಾನ್ನಿಧ್ಯ ಅಲ್ಲಿ ಹೋಗಿ ಪ್ರತಿ ಗುರುವಾರ ನಮಸ್ಕಾರ ಹಾಕಿ ಬರಬೇಕು. ಅಷ್ಟೇ ಅಲ್ಲ, ಒಂದು ಐದು ಗುರುವಾರ ಒಂದು ಮುತ್ತೈದೆಯನ್ನು ಕರೆದು ಹಾಲಿನಲ್ಲಿ ಕೇಸರಿಯನ್ನು ಹಾಕಿ ಕುಡಿಲಿಕ್ಕೆ ಕೊಡಬೇಕು. ಮುತ್ತೈದೆಗೆ ಉಡಿ ತುಂಬಿ ಹಾಲಿನಲ್ಲಿ ಕೇಸರಿ ಹಾಕಿ ಕೊಟ್ಟರೆ ಬಹಳಷ್ಟು ಧನುರಾಶಿಗೆ ಒಳ್ಳೆಯ ಫಲಗಳು ಸಿಗ್ತದೆ. ಸಾಯಂಕಾಲ ಆಗಿರ್ಬೋದು, ಬೆಳಗ್ಗೆ ಆಗಿರ್ಬೋದು, ಗುರುವಾರ ದಿವಸ ಕರೆದು ಉಡಿ ತುಂಬಬೇಕು. ತುಂಬಿ ಕೇಸರಿ ಹಾಕಿದ ಹಾಲನ್ನು ಮುತ್ತೈದೆಗೆ ಕುಡಿಲಿಕ್ಕೆ ಕೊಡಬೇಕು. ಅಂದರೆ ಬಹಳಷ್ಟು ಧನುರಾಶಿಯವರಿಗೆ ವಿಶೇಷ ಫಲಪ್ರಾಪ್ತಿ ಆಗ್ತದೆ. ಇನ್ನು ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿ ಶನಿದೇವರ ಸ್ವಂತ ಮನೆ ಅಂತ ಹೇಳ್ತೇವೆ. ಈಗ ಮಕರ ರಾಶಿಗೆ ಗುರುಗ್ರಹ ಯಾವ ರೀತಿಯ ಫಲವನ್ನು ಕೊಡ್ತಾರೆ ಅನ್ನೋದನ್ನು ನೋಡೋಣ. ಮಕರ ರಾಶಿಯ ಜಾತಕವನ್ನು ಅವಲೋಕನ ಮಾಡಿದರೆ ಗುರು ತೃತೀಯ ಭಾವ ಮತ್ತು ದ್ವಾದಶ ಭಾವದ ಅಧಿಪತಿ ಅಂತ ಹೇಳ್ತೇವೆ. ಈಗ ಷಷ್ಠ ಭಾವದಲ್ಲಿ ಸಂಚಾರ ಅಂದರೆ ಆರನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಶಾಸ್ತ್ರ ಏನು ಹೇಳ್ತದಂದ್ರೆ ಧಾರಾಪುತ್ರ ವಿರೋಧಂಚ ಸ್ವಜನೈಹಿ ಕಲಹಂ ಸದಾ ಪ್ರಾಣಚೋರಾಗ್ನಿ ಭೀತಿಶ್ಚ ಗುರೋಹೋ ಷಷ್ಠಸ್ಥೆ ಫಲಂ ಅಂಥೇಳಿ. ಅಂದರೆ ಆರನೇ ಮನೆಯಲ್ಲಿ ಗುರು ಬಂದಾಗ ಮಕರ ರಾಶಿಯವರಿಗೆ ಬಹಳಷ್ಟು ಕಷ್ಟಗಳು ಸಿಗ್ತದೆ. ಅಂದುಕೊಂಡಕ್ಕಿಂತ ಹೆಚ್ಚಾಗಿ ಆರೋಗ್ಯ ತೊಂದರೆ ಅಂತೂ ನಾನಾ ರೀತಿಯಲ್ಲಿ ಯಾವುದ್ಯಾವುದೋ ರೀತಿಯಲ್ಲಿ ಅನಾರೋಗ್ಯಗಳು ಕೂಡಿ ಬರ್ತದೆ. ಅರ ಇಷ್ಟು ದಿವಸ ನಾನು ಆರಾಮಾಗಿದ್ದೆ, ಈಗ ಇದ್ದಕ್ಕಿದ್ದ ಹಾಗೆ ಈಗ ಆಯಿತು ಅನ್ನೋ ರೀತಿಯಲ್ಲಿ ಮಕರ ರಾಶಿಯವ್ರಿಗೆ ಆರೋಗ್ಯದಲ್ಲಿ ಬಹಳಷ್ಟು ತೊಂದರೆಗಳು ಕಂಡು ಬರ್ತದೆ. ಸಣ್ಣ ಸಣ್ಣ ವಿಷಯಕ್ಕೆ ಮನೆಯಲ್ಲಿ ಜಗಳಗಳಾಗಬಹುದು, ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಯಾವುದೋ ರೀತಿಯಲ್ಲಿ ಒಂದು ಭಿನ್ನಾಭಿಪ್ರಾಯ. ಮಕರ ರಾಶಿಯವರು ಬಹಳಷ್ಟು ಸಹನಶೀಲತೆ ಉಳ್ಳವರು ಅಂತಲೇ ಹೇಳ್ತೇನೆ. ಆದರೂ ಕೂಡ ಈ ಸಮಯದಲ್ಲಿ ಈ ಶ ಎಷ್ಟು ತಡ್ಕೊಂಡ್ರೂ ಸಹ ಈ ಸಮಯದಲ್ಲಿ ಅವರಿಗೆ ಮತ್ತೇ ತೊಂದರೆಗಳು ಬರ್ತಾ ಇದೆ. ಕೋರ್ಟು ಕಚೇರಿಯಲ್ಲಿ ನಿಮ್ಮ ಏನಾದರೂ ದಾವೆ ನಡೀತಾ ಇದ್ದರೆ ಖಂಡಿತವಾಗಿಯೂ ಅದು ನಿಮ್ಮಂತೆ ಆಗುವುದಿಲ್ಲ. ಎಷ್ಟೇ ಖರ್ಚು ಮಾಡಿದರೂ ಕೂಡ ಅಲ್ಲಿ ಕಷ್ಟವನ್ನೇ ಪಡಿಬೇಕಾಗ್ತದೆ. ಮನಸ್ಸಿಗೆ ಸಮಾಧಾನ ಇರೋದಿಲ್ಲ, ಏನೋ ಒಂಥರ ಕಳ್ಕೊಂಡ ಥರ ಇರ್ತದೆ. ಯಾಕೋ ಬೇರೆದವ್ರ ಮೇಲೆ ಸಿಟ್ಟು ಸಿಟ್ಟು ಮಾಡೋದು, ಅಗ್ನಿ ದೋಷ ಆಗೋದು, ಈ ರೀತಿಯಾಗಿ ಮಕರ ರಾಶಿಯವ್ರಿಗೆ ಬಹಳಷ್ಟು ಕಷ್ಟವನ್ನು ಗುರುಗ್ರಹ ಷಷ್ಟಮ ಭಾವದಲ್ಲಿ ಬಂದಾಗ ಕೊಡ್ತಾರೆ. ಹೊಟ್ಟೆ ಸಮಸ್ಯೆ ಆಗಿರ್ಬೋದು, ಶುಗರ್ನಂಥ ಸಮಸ್ಯೆಗಳಾಗಿರ್ಬೋದು, ಅಥವಾ ನಾನಾ ಥರದ ಕೆಟ್ಟ ಯೋಚನೆಗಳಾಗಿರ್ಬೋದು. ಈ ರೀತಿಯಾಗಿ ಈ ಗುರುಗ್ರಹ ಆರನೇ ಸ್ಥಾನದಲ್ಲಿ ಬಂದಾಗ ಸ್ವಲ್ಪ ಹೆಚ್ಚಾಗಿ ಆಗ್ತದ ಅಂತ ಹೇಳಿ ಅಕ್ಕಪಕ್ಕದವ್ರ ಜೋಡಿ ಏನೋ ಸಣ್ಣ ವಿಷಯಕ್ಕೆ ಒಂದು ಜಗಳ, ಒಟ್ಟಾರೆ ಹೇಳಬೇಕಂದ್ರೆ ನಿಮಗೆ ಗುರುಬಲ ಇಲ್ಲ. ಏನೇ ಕೆಲಸ ಮಾಡಿದರೂ ಏನೋ ಅತ್ಯಂತ ಪ್ರೀತಿಯಿಂದ ಯಾರಿಗೋ ಏನೋ ಹೇಳಲಿಕ್ಕೆ ಹೋಗಿರ್ತೀರಿ, ನೀವು ಕೆಟ್ಟ ಹೇಳ್ತೀರಿ ಅಂತ ಅವ್ರು ತಿಳ್ಕೊಂಡ್ಬಿಡ್ತಾರೆ. ಒಟ್ಟಾರೆ ಹೇಳಬೇಕು ಅಂದರೆ ಗುರುಬಲ ಇಲ್ಲ. ಅದಕ್ಕಾಗಿ ಯಾವುದೇ ಹೆಚ್ಚಿನ ಕೆಲಸವನ್ನು ಮೈ ಮೇಲೆ ಹಾಕ್ಕೊಳ್ಳಿಕ್ಕೆ ಹೋಗಬೇಡ್ರಿ ಮಕರ ರಾಶಿಯವರು. ಎಲ್ಲಿವರೆಗೂ ಅಂದರೆ ಅಕ್ಟೋಬರ್ವರೆಗೂ. ಅಕ್ಟೋಬರ್ನ ಒಂದು ತಿಂಗಳ ಏನದಲ್ಲ, ಅದು ಬಹಳಷ್ಟು ಒಳ್ಳೆಯ ಯೋಗವನ್ನು ನಿಮ್ಗೆ ತರ್ತಾ ಇದೆ. ಅಕ್ಟೋಬರ್ ತಿಂಗಳಲ್ಲಿ ಅವರು ಕರ್ಕರಾಶಿಯನ್ನು ಪ್ರವೇಶ ಮಾಡ್ತಾರೆ. ಯಾವಾಗ ಕರ್ಕರಾಶಿಯನ್ನು ಪ್ರವೇಶ ಮಾಡ್ತಾರೋ ಆಗ ಸಪ್ತಮ ಭಾವನೆಯಲ್ಲಿ ನಿಮಗೆ ಸಪ್ ಒಳ್ಳೆಯ ಫಲಗಳು ದೊರೀತದೆ. ಅಕ್ಟೋಬರ್ ಒಂದು ತಿಂಗಳು ಮಾತ್ರ ಅವರು ಕರ್ಕ ಕರ್ಕರಾಶಿಯಲ್ಲಿರ್ತಾರೆ. ಮತ್ತೆ ಅವರು ಹಿಮ್ಮುಖವಾಗಿ ಮಿಥುನ ರಾಶಿಯನ್ನು ಪ್ರವೇಶ ಮಾಡ್ತಾರೆ. ಮತ್ತೆ ಕಷ್ಟಗಳ ಸರಮಾಲೆ ನಿಮ್ಮ ಮಕರ ರಾಶಿಯವರಿಗೆ ಪ್ರಾರಂಭ ಆಗ್ತದೆ. ಅದಕ್ಕಾಗಿ ಮಕರ ರಾಶಿಯವರಿಗೆ ಸರಳ ಪರಿಹಾರ ಅಂದ್ರೆ ಒಂದು ಹಿತ್ತಾಳೆ ಪಾತ್ರೆಯನ್ನು ತೆಗೆದುಕೊಳ್ಳ್ರಿ. ನೆನಪಿಟ್ಕೊಳ್ರಿ, ಹಿತ್ತಾಳೆ ಪಾತ್ರೆಯನ್ನು ತೆಗೆದುಕೊಳ್ಳ್ರಿ. ಒಳ್ಳೆಯ ಪಾತ್ರೆ, ಏನೋ ಒಂದು ಕಡಿಮೆ ರೇಟಿಂದು ಹಿಂಗೆ ತೊಗೊಳ್ಬೇಡ್ರಿ. ಯಾಕಂದರೆ ನೀವು ಎಷ್ಟು ಒಳ್ಳೆಯ ಫಲಗಳನ್ನು ದಾನ ಕೊಡ್ತೀರೋ ಅಷ್ಟೇ ನಿಮ್ಗೆ ಒಳ್ಳೆಯ ಫಲ ಸಿಗ್ತದೆ. ಅದಕ್ಕಾಗಿ ಒಂದು ಒಳ್ಳೆಯ ಪಾತ್ರೆಯನ್ನು, ಹಿತ್ತಾಳಿ ಪಾತ್ರೆ ಅಥವಾ ಕಂಚಿನ ಪಾತ್ರೆಯನ್ನು ತೆಗೆದುಕೊಳ್ಳ್ರಿ. ಅದರಲ್ಲಿ ಕಡಲೆಯನ್ನು ಹಾಕ್ರಿ. ಕೆಂಪು ಕಡಲೆ ಇರ್ತದಲ್ಲ, ಅಥವಾ ಕಡಲೆಬೇಳೆ, ಎರಡು ಯಾವ್ದು ಬೇಕಾದರೂ ನಡೀತದ. ಕಡಲೆಬೇಳೆ ಹಾಕಿದ್ರೂ ನಡೀತದ. ಹಾಕಿ ತಾಂಬೂಲ ದಕ್ಷಿಣೆ ಸಹಿತ ಯಾವುದಾದ್ರೂ ಗುರುವಿನ ಸ್ಥಾನ, ದೇವರು ಧರ್ಮ ಪೂಜೆ ನಡೀತಾ ಇರೋ ಅಲ್ಲೇ ಹೋಗಿ ತಾಂಬೂಲ ದಕ್ಷಿಣೆ ಸಹಿತ ಒಂದು ದಳ ತುಳಸಿ ಇಟ್ಟು ಅದನ್ನು ದಾನವಾಗಿ ಕೊಡಬೇಕು. ಇದನ್ನು ನೀವು ಪ್ರತಿ ತಿಂಗಳಲ್ಲಿ ಒಂದು ಕೊಟ್ಟರು ನಡೀತದ, ಅಥವಾ ನಾವು ಇಡೀ ಒಂದು ವರ್ಷದಲ್ಲಿ ಒಂದೇ ಕೊಡ್ತೇವೆ ಅಂದರೂ ನಡೀತದ. ಪ್ರತಿ ತಿಂಗಳ ಒಂದು ಕೊಟ್ಟರೆ ಬಹಳಷ್ಟು ಒಳ್ಳೆಯದು. ಆಗುವುದಿಲ್ಲ ಒಂದೇ ಕೊಡ್ತೀನಿ ಅಂದರೆ ಹಾಗೂ ಮಾಡ್ಬೋದು. ಅದ್ರ ಜೊತೆ ಒಂದು ಹಳದಿ ಬಟ್ಟೆಯನ್ನು ಇಟ್ಟರು, ಅಂದರೆ ಒಂದು ಕಾಟನ್ ಬಟ್ಟೆ ಒಂದು ಒಂದು ಮೀಟ್ರ್ ತೊಗೊಂಡು ಅದ್ರ ಜೊತೆ ಇಟ್ಕೊಟ್ರೆ ಬಹಳಷ್ಟು ಒಳ್ಳೆಯದು. ಮಕರ ರಾಶಿಯವರ ಆರೋಗ್ಯಕ್ಕೆ ಬಹಳಷ್ಟು ಒಳ್ಳೆಯ ಫಲವನ್ನು ಕೊಡ್ತದೆ. ಇಲ್ಲ ಅಂದರೆ ಈ ಡಾಕ್ಟ್ರಿಗೆ ಹಾಕಿ ನಾವು ದುಡ್ಡನ್ನು ತೆಗೆದುಕೊಂಡು ಹೋಗಿ ದವಾಖಾನೆಗೆ ಹಾಕೋಕ್ಕಿಂತ ದಾನ ಧರ್ಮಕ್ಕೆ ಹಾಕಿದರೆ ನಾವು ಪೂರ್ಣ ಆರೋಗ್ಯವಂತರಾಗಿ ಇರ್ತೇವೆ. ಯಾಕಂದರೆ ದೈವದ ಬಲದ ಮುಂದೆ ಯಾವುದೂ ಇಲ್ಲ ಅಂತ ಹೇಳ್ತೇವೆ. ಅಷ್ಟೇ ಅಲ್ಲದೆ ಮಕರ ರಾಶಿಯವರು ಔದುಂಬರ ವೃಕ್ಷ ಎಲ್ಲಿರ್ತದೋ, ಎಲ್ಲಿ ದತ್ತಾತ್ರೇಯ ದೇವಸ್ಥಾನ ಇರ್ತದೋ ಅಲ್ಲಿ ಔದುಂಬರ ವಸ್ ವೃಕ್ಷ ಇರ್ತದ. ಔದುಂಬರ ವೃಕ್ಷ ಅಂತಂದರೆ ಹತ್ತಿ ಹಣ್ಣಿನ ಗಿಡ ಅಂತ ಹೇಳ್ತೇವೆ. ಔದುಂಬರ ಕಾಯಿಗಳು ಇರ್ತದೆ ನೋಡ್ರಿ, ಹಣ್ಣು ಇರ್ತದ. ಆ ಹತ್ತಿ ಹಣ್ಣು ಅಂತಲೂ ಕೂಡ ಹೇಳ್ತಾರೆ ಅದಕ್ಕೆ. ಆ ರೀತಿ ಮೆತ್ತಗಿನ ಹಣ್ಣು ಇರ್ತದೆ. ಔದುಂಬರ ಗಿಡಕ್ಕೆ ಹೋಗಿ ಪ್ರದಕ್ಷಿಣೆಯನ್ನು ಹಾಕಬೇಕು. ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ ಒಂದು ಇಪ್ಪತ್ತೊಂದು ಪ್ರದಕ್ಷಿಣೆಯನ್ನು ಹಾಕಬೇಕು. ಈ ರೀತಿ ಹೇಳಬೇಕು. ದತ್ತಾತ್ರೇಯ ಸ್ಮರಣೆಯನ್ನು ಮಾಡ್ತಾ ಇಪ್ಪತ್ತೊಂದು ಪ್ರದಕ್ಷಿಣೆಯನ್ನು ಹಾಕ್ರಿ. ನಿಮ್ಮ ಜೀವನದಲ್ಲಿರುವಂಥ ಎಷ್ಟೋ ಸಂಕಷ್ಟಗಳಿಂದ ನೀವು ಖಂಡಿತವಾಗಿಯೂ ಪಾರಾಗ್ತೀರಿ ಅಂತ ಹೇಳ್ತೀನಿ. ಔದುಂಬರ ಕೆಳಗೆ ಕೂತು ಸ್ವಲ್ಪ ಹೊತ್ತು ಪ್ರದಕ್ಷಿಣೆಯನ್ನು ಹಾಕಿ ಸ್ವಲ್ಪ ಹೊತ್ತು ಕೂತು ಅಲ್ಲಿ ಗುರುಗಳ ಸ್ಮರಣೆಯನ್ನು ಮಾಡಿ ಮನೆಗೆ ಬರ್ರಿ. ಮನಸ್ಸಿಗೆ ಸಮಾಧಾನ ಇರ್ತದೆ, ಆರೋಗ್ಯ ತೊಂದರೆ ಕೂಡ ದೂರ ಆಗ್ತದೆ. ಎಲ್ಲ ರೀತಿಯಿಂದ ಕೂಡ ಮಕರ ರಾಶಿಗೆ ಬಹಳಷ್ಟು ಒಳ್ಳೆಯ ಫಲಗಳು ಸಿಗ್ತದೆ.
ವಿದ್ಯಾರ್ಥಿ ಆಗಿರ್ಬೋದು, ಹೆಣ್ಣು ಮಕ್ಕಳಾಗಿರ್ಬೋದು, ಎಲ್ಲರಿಗೂ ಕೂಡ. ಯಾಕಂದರೆ ಈ ಗ್ರಹದೋಷ ಹೆಂಗಿರ್ತದೆ ಅಂದ್ರೆ ಚಿಕ್ಕ ಮಕ್ಕಳಿನಿಂದ ಹಿಡಿದು ದೊಡ್ಡವರವರಿಗೆ ನೂರು ವರ್ಷದವರೆಗೂ ಇದು ಅಪ್ಲೈ ಆಗ್ತದೆ. ಅದಕ್ಕಾಗಿ ನೀವು ಮಕ್ಕಳ ಬಗ್ಗೆ ಮಕ್ಕಳ ಹೆಸರಲ್ಲಿ ತಂದೆ ತಾಯಂದಿರು ಮಾಡ್ಬೋದು, ಗಂಡನ ಹೆಸರಲ್ಲೇ ಹೆಂಡತಿ ಮಾಡ್ಬೋದು ಮಾಡ್ಬೋದು. ಯಾಕಂದರೆ ಗಂಡನಿಗೆ ಕೆಲಸ ಇರ್ತದೆ, ಮಾಡ್ಲಿಕ್ಕೆ ಆಗೋದಿಲ್ಲ ಅಂದರೆ ಗಂಡನ ಹೆಸರಲ್ಲೇ ಹೆಂಡತಿ ಕೂಡ ಮಾಡ್ಬೋದು, ಮಕ್ಕಳ ಹೆಸರಲ್ಲಿ ತಾಯಂದಿರು ಕೂಡ ಮಾಡ್ಬೋದು. ವಿದ್ಯಾರ್ಥಿಗಳಿಗೂ ಕೂಡ ಈ ಸಮಯ ಒಳ್ಳೆಯದಿಲ್ಲ. ಯಾರು ಮಕರ ರಾಶಿ ವಿದ್ಯಾರ್ಥಿಗಳಿದ್ದೀರಿ, S L C second P U ಅಂತ ಓದ್ತಾ ಇದ್ದವರು ಮೊದಲು ಗುರುಗಳ ಆರಾಧನೆಯನ್ನು ಮಾಡಿರಿ. ಯಾಕಂದರೆ ಈ ಜೀವನದಲ್ಲಿ second P U S L C ಒಳ್ಳೆಯ ರಿಸಲ್ಟ್ ಬರಬೇಕು ಅಂದರೆ ಮುಂದಿನ ಜೀವನ ಒಳ್ಳೆಯದಾಗ್ತದೆ ಅಂತ ಹೇಳಿ ಬಹಳಷ್ಟು ಜನ ನಾವು ಅಂದ್ಕೊಂಡಿರ್ತೀವಿ. ಅದಕ್ಕಾಗಿ ಈ ಗುರುಗಳ ಆ ಒಂದು ಅನುಗ್ರಹ ಬೇಕೇ ಬೇಕು. ಅದಕ್ಕಾಗಿ ಮಕರ ರಾಶಿಯ ಮಕ್ಕಳು ಖಂಡಿತವಾಗಿಯೂ ಗುರುಗಳ ಆರಾಧನೆಯನ್ನು ಮಾಡಿರಿ. ಇನ್ನು ಕುಂಭರಾಶಿಯವರತ್ತ ಗಮನ ಕೊಟ್ಬಿಡೋಣ. ಕುಂಭರಾಶಿಯ ಜಾತಕವನ್ನು ಅವಲೋಕನ ಮಾಡಿದರೆ ಗುರುಗ್ರಹ ದ್ವಿತೀಯ ಭಾವ ಮತ್ತು ಏಕಾದಶ ಭಾವದ ಅಧಿಪತಿ ಅಂತ ಹೇಳ್ತೇವೆ. ಈಗ ಪಂಚಮ ಭಾವದಲ್ಲಿ ಸಂಚಾರ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೇವೆ. ಬಹಳಷ್ಟು ಶುಭ ಫಲವನ್ನು ಗುರುಗಳು ತಂದುಕೊಡ್ತಾ ಇದ್ದಾರೆ. ಯಾಕೆಂದರೆ ಲಗ್ನ ಭಾವಕ್ಕೆ ಆಗಿರ್ಬೋದು, ನವಮ ಭಾವಕ್ಕೆ, ನವಮ ಭಾವವನ್ನು ಭಾಗ್ಯೋದಯ ಅಂತ ಹೇಳ್ತೀವಿ. ನವಮ ಭಾವಕ್ಕೆ ಗುರುಗಳ ದೃಷ್ಟಿ ಇದೆ. ಕುಂಭರಾಶಿಯವರ ನವಮ ಭಾವದ ಮೇಲೆ ಗುರುಗಳ ದೃಷ್ಟಿ ಇರೋದ್ರಿಂದ ಎಲ್ಲ ರೀತಿಯಿಂದಲೂ ಬಹಳಷ್ಟು ಕಷ್ಟಪಟ್ಟಿರಿ ಕುಂಭರಾಶಿಯವರು. ಇನ್ನು ಮುಂದೆ ಈ ಗುರುಗ್ರಹ ಗುರುಗಳ ಅನುಗ್ರಹದಿಂದ ಎಲ್ಲ ರೀತಿಯಿಂದ ಸುಖವನ್ನು ಅನುಭವಿಸ್ತೀರಿ. ಬಹಳಷ್ಟು ಒಳ್ಳೆಯ ಫಲಗಳನ್ನು ಕುಂಭರಾಶಿಯವರಿಗೆ ಗುರುಗಳು ಕೊಡ್ತಾ ಇದ್ದಾರೆ. ವ್ಯಾಪಾರ ಆಗಿರ್ಬೋದು, ವಹಿವಾಟ ಆಗಿರ್ಬೋದು, ಅಭಿವೃದ್ಧಿಯತ್ತ ಸಾಗ್ತದ. ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣ ಯಶಸ್ಸನ್ನು ತಂದು ಕೊಡ್ತಾರೆ. ಅಷ್ಟೇ ಅಲ್ಲ, ನೀವು ಈಗ ಏನು ಓದ್ತಾ ಇದ್ದೀರಲ್ಲ, ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಎಲ್ಲ ರೀತಿಯಿಂದ ಗುರುಗಳು ನಿಮಗೆ ಅನುಕೂಲವನ್ನು ಮಾಡಿಕೊಡ್ತಾ ಇದ್ದಾರೆ. ಇನ್ನು ಮನೆ ಕಟ್ಟಿ ಅರ್ಧಕ್ಕೆ ನಿಂತಿದ್ರೆ ಗೃಹ ಪ್ರವೇಶ, ಒಳ್ಳೆಯ ಶುಭ ಮನೆಯಲ್ಲಿ ಶುಭ ಕಾರ್ಯಕ್ರಮಗಳು ಕೂಡ ಮುನ್ನಡೆ ಸಾಗ್ತದ. ಇನ್ನು ಕುಂಭರಾಶಿಯವರು ಏನಾದರೂ ಒಳ್ಳೆಯ ಜಾಬು, ಈ ಕೆಲಸವನ್ನು ಬಿಟ್ಟು ಬೇರೆ ಕೆಲಸವನ್ನು ಹಿಡಿಬೇಕು ಅಂಥೇಳಿ ಏನಾದರೂ ಯೋಚನೆ ಮಾಡ್ತಾ ಇದ್ದರೆ ಈಗ ನಿಮಗೆ ಬಹಳಷ್ಟು ಒಳ್ಳೆಯ ಯೋಗಗಳು ಕೂಡಿ ಬರ್ತಾ ಇದೆ. ಈಗ ನೀವು ಪ್ರಯತ್ನವನ್ನು ಖಂಡಿತವಾಗಿ ಮಾಡಿರಿ. ಈ ಕೆಲಸದಿಂದ ಬೇರೆ ಕೆಲಸಕ್ಕೆ ಈ ರೀತಿಯಾಗಿ ಪ್ರಯತ್ನವನ್ನು ಮಾಡ್ತಾ ಇದ್ದರೆ ಖಂಡಿತವಾಗಿಯೂ ಒಳ್ಳೆಯ ಕೆಲಸಗಳು ಸಿಗುವ ನಿಮಗೆ ಸಾಧ್ಯತೆ, ನಿಮ್ಮ ಅಭಿಷ್ಟದಂತೆ ಕೆಲಸ ಕೂಡ ನಿಮಗೆ ಸಿಗ್ತದೆ. ಸ್ವಲ್ಪ ಪ್ರಯತ್ನ ಮಾಡಿದರೆ ಸಾಕು, ಯಶಸ್ಸು ಖಂಡಿತ. ಅಷ್ಟೇ ಅಲ್ಲ, ಯಾರಿಗೆ ಮದುವೆ ಆಗಿಲ್ಲ, ಈಗ ನಿಮಗೆ ಗುರುಬಲ ಕೂಡಿ ಬಂದು ಬರ್ತಾ ಇದೆ. ಬಹಳಷ್ಟು ಗುರುಗಳು ನಿಮಗೆ ಶುಭ ಪ್ರ ಫಲಗಳನ್ನು ತಂದು ಕೊಡ್ತಾ ಇರೋದ್ರಿಂದ ಪ್ರಯತ್ನವನ್ನು ಮಾಡಿರಿ, ಖಂಡಿತವಾಗಿಯೂ ಒಳ್ಳೆಯ ಸಂಗಾತಿ ಪ್ರಾಪ್ತಿಯಾಗ್ತದೆ. ಸಾಮಾನ್ಯವಾಗಿ ನಾವು ಜ್ಯೋತಿಷದಲ್ಲಿ ಗುರುಗ್ರಹದ ದ್ವಿತೀಯ, ಪಂಚಮ, ಸಪ್ತಮ, ನವಮ ಮತ್ತು ಏಕಾದಶ ಭಾವಗಳಲ್ಲಿ ಸಂಚರಿಸುವಾಗ ಬಹಳಷ್ಟು ಒಳ್ಳೆಯ ಫಲಗಳನ್ನು ಕೊಡ್ತಾರೆ ಅಂತ ಹೇಳ್ತಿರ್ತೇವೆ.
ಈ ಸಮಯದಲ್ಲಿ ಗುರುಬಲ ಪೂರ್ಣವಾಗಿ ಕುಂಭರಾಶಿಯವರಿಗೆ ಅದ ಎಲ್ಲ ರೀತಿಯಿಂದ ಒಳ್ಳೆಯ ಫಲಗಳನ್ನು ಪಡಿತೀರಿ. ವಿದ್ಯಾರ್ಥಿಗಳಾಗಿರ್ಬೋದು, ಹೆಣ್ಣು ಮಕ್ಕಳಿಗಾಗಿರ್ಬೋದು, ಯಾರಿಗೇ ಆಗಿರ್ಬೋದು, ಎಲ್ರಿಗೂ ಒಳ್ಳೆಯ ಫಲಗಳು ಸಿಗ್ತಾ ಇದೆ. ಈ ಪೂರ್ಣ ಫಲ ನಮಗೆ ಸಿಗಬೇಕು ಅಂದರೆ ನಿತ್ಯ ವಿಷ್ಣು ಸಹಸ್ರನಾಮ ಪಾರಾಯಣವನ್ನು ಮಾಡಿದರೆ ಬಹಳಷ್ಟು ಒಳ್ಳೆಯ ಫಲ ಸಿಗ್ತದೆ. ನಿತ್ಯ ಮಾಡಬೇಕು. ನಿಮ್ಗೆ ಮಾಡಲಿಕ್ಕೆ ಆಗದೇ ಇದ್ದರೆ ಕೇಳಿದರೂ ಸಾಕು. ಎಲ್ಲ ರೀತಿಯಿಂದ ಒಳ್ಳೆಯ ಫಲಗಳು ಕುಂಭರಾಶಿಗೆ ಸಿಗ್ತಾ ಇದೆ. ಇನ್ನು ಕೊನೆಯ ರಾಶಿ ಮೀನರಾಶಿ. ಮೀನರಾಶಿಯತ್ತ ಗಮನ ಕೊಟ್ಬಿಡೋಣ. ಮೀನರಾಶಿಯ ಜಾತಕಗಳನ್ನು ಅವಲೋಕನ ಮಾಡಿದರೆ ಗುರುಗ್ರಹ ಸ್ವಂತ ಮನೆ ಮೀನರಾಶಿ, ಅದಕ್ಕೆ ಲಗ್ನ ಭಾವಕ್ಕೆ ಅಧಿಪತಿ, ಕರ್ಮಸ್ಥಾನಕ್ಕೆ ಅಧಿಪತಿ. ಅಂದರೆ ದಶಮ ಭಾವದ ಲಗ್ನ ಭಾವ ಮತ್ತು ದಶಮ ಭಾವದ ಅಧಿಪತಿ ಗುರುಗ್ರಹ ಅಂತ ಹೇಳ್ತೇವೆ. ಈಗ ಚತುರ್ಥ ಭಾವದಲ್ಲಿ ಅಂದರೆ ನಾಲ್ಕನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಗುರುವಿನ ನಾಲ್ಕನೇ ಮನೆಯ ಸಂಚಾರವನ್ನು ನಾವು ಶಾಸ್ತ್ರದಲ್ಲಿ ನೋಡೋದಾದರೆ ವ್ಯಸನಂ ಬುದ್ಧಿಚಾಂಚಲ್ಯಂ ತೇಜೋಹಾನಿಂ ಸುಖಾತ್ಯಯಂ ದೇಶತ್ಯಾಗಂಚ ಕಲಹಂ ಚತುರ್ಥ ಸ್ಥಾನೆಗೆ ಗುರುವು ಅಂತ ಹೇಳ್ತೀವಿ. ಅಂದರೆ ನಾಲ್ಕನೇ ಸ್ಥಾನದಲ್ಲಿ ಗುರು ಬಂದಾಗ ನಾನಾ ರೀತಿಯಿಂದ ಚಿಂತೆಗಳು ಆವರಿಸಲಿಕ್ಕೆ ಶುರು ಆಗ್ತದೆ. ನೆಮ್ಮದಿಯಿಂದ ಬದುಕು ಬದುಕಲಿಕ್ಕಾಗೋದಿಲ್ಲ, ಏನೋ ಒಂಥರ ಚಿಂತೆ, ಯಾವುದೂ ಕಷ್ಟ ಇರುವುದಿಲ್ಲ, ಆದರೂ ಕೂಡ ನಿಮಗೆ ಚಿಂತೆಗಳು ಬಿಡುವುದಿಲ್ಲ ಅಂತ ಹೇಳಿ ಖರ್ಚುಗಳು ಹೆಚ್ಚಾಗ್ತದೆ. ವರ್ಗಾವಣೆ, ನಮಗೆ ಬೇಡಾಗಿರುವಂಥ ಊರುಗಳಿಗೆ ನಮಗೆ ವರ್ಗಾವಣೆ ಆಗುವಂಥ ಸಂದರ್ಭ ಇರ್ತದೆ. ಅದರಲ್ಲೂ ಮೀನರಾಶಿಗೆ ಈಗ ಜನ್ಮಸ್ಥ ಶನಿ ಮತ್ತು ಚತುರ್ಥ ಭಾವದಲ್ಲಿ ಗುರು ಬಂದಾಗ ಬಹಳಷ್ಟು ಕಷ್ಟಗಳನ್ನು ಕೊಡ್ತಾರೆ ಅಂತ ಹೇಳಿ. ಸಾಮಾನ್ಯವಾಗಿ ಮೀನರಾಶಿಯವರು ಬಹಳ ನ್ಯಾಯಯುತವಾಗಿ ಕೆಲಸವನ್ನು ಮಾಡ್ತಾರೆ, ಆದರೂ ಕೂಡ ಕಷ್ಟಗಳು ಜಾಸ್ತಿ ಅವರಿಗೆ ಬರ್ತದೆ. ಯಾಕಂದ್ರೆ ಎಷ್ಟೇ ಸರಿಯಾಗಿ ಕೆಲಸಗಳನ್ನು ಮಾಡಿದರೂ ಕೂಡ ಅವರಿಗೆ ಯಶಸ್ಸು ಸಿಗೋದು ಬಹಳಷ್ಟು ಕಡಿಮೆ. ಈ ಸಮಯದಲ್ಲಿ ನಿಮಗೆ ಯಶಸ್ಸು ಪೂರ್ಣ ಏನಪ್ಪ ಎಲ್ಲ ಒಳ್ಳೆಯ ಕೆಲಸ ಮಾಡಿರಿ, ಯಶಸ್ಸು ಸಿಗ್ತಾ ಇದೆ ಅನ್ನುವಷ್ಟರಲ್ಲಿ ಈ ರೀತಿಯಾಗಿ ಅಂದರೆ ಏನು ನಿಮಗೆ ಜನ್ಮಸ್ಥ ಶನಿ ಇರೋದ್ರಿಂದ ಸ್ವಲ್ಪ ಅವಕಾಶಗಳು ಕಡಿಮೆ ಆಗ್ತದೆ ಅಂಥೇಳಿ. ಅದರಲ್ಲೂ ಗುರು ದೃಷ್ಟಿ ಏನಾಗಿದೆ ಅಂದ್ರೆ ನಿಮ್ಮ ಅಷ್ಟಮ ಭಾವ ಮತ್ತು ದಶಮ ಭಾವ ದ್ವಾದಶ ಭಾವಕ್ಕೆ ಬೀಳೋದ್ರಿಂದ ಸ್ವಲ್ಪ ಖರ್ಚುಗಳು ಜಾಸ್ತಿ ಆಗ್ತದೆ. ಏನೋ ಮಾಡ್ಲಿಕ್ಕೆ ಹೋಗಿರ್ತೀರಿ, ಸಣ್ಣ ಪುಟ್ಟ ಏನೋ ಖರ್ಚು ಮಾಡ್ಕೊಂಡಿರಬೇಕು ಅನ್ನೋ ಅಷ್ಟೊತ್ತಲ್ಲಿ ಅದು ದೊಡ್ಡ ಖರ್ಚುಗಳಾಗಿ ಬದಲಾವಣೆ ಆಗುವಂಥ ಸಂದರ್ಭ ಇರ್ತದೆ. ವಿದ್ಯಾರ್ಥಿಗಳಿಗೂ ಕೂಡ ಪರಿಶ್ರಮವನ್ನು ಪಟ್ಟರೆ ಖಂಡಿತವಾಗೂ ಯಶಸ್ಸು ಸಿಗ್ತದೆ. ಆದರೆ ಪರಿಶ್ರಮ ನಿಮ್ಮದು ಜಾಸ್ತಿ ಆಗಬೇಕು, ಗುರುಗಳಿಗೆ ಅದು ನ್ಯಾಯಯುತ ಅನ್ನಿಸ್ಬೇಕು, ಅಂದಾಗ ಮಾತ್ರ ಖಂಡಿತವಾಗಿಯೂ ನಿಮಗೆ ಯಶಸ್ಸು ದೊರಕ್ತದೆ. ಇನ್ನು ಮೀನ ರಾಶಿಯವರು ವಿಶೇಷವಾಗಿ ಈಗ ನಿಮ್ಗೆ ಸಾಡೆ ಸಾತಿ ಅದ, ಅಷ್ಟೇ ಅಲ್ಲ ಗುರುಗ್ರಹದ ಅವಕೃಪೆ ಅದ. ಅದಕ್ಕಾಗಿ ನಿಮ್ಗೆ ನಲವತ್ತೆಂಟು ದಿನಗಳ ಕಾಲ ಪ್ರತಿದಿನ ಶಿವ ಅಷ್ಟೋತ್ತರನ ಜಪಿಸ್ಬೇಕು. ನಂತರ ನಲವತ್ತೆಂಟನೇ ದಿವಸ ರುದ್ರಾಭಿಷೇಕ ಮಾಡಿ ಎಲ್ಲಿ ಈಶ್ವರ ದೇವಸ್ಥಾನ ಇರ್ತದೆ, ಅಂದ್ರೆ ರುದ್ರದೇವರ ಆರಾಧನೆ ನಡೀತಿರ್ತದಲ್ಲ, ಅಂದರೆ ಈಶ್ವರ ದೇವಸ್ಥಾನಕ್ಕೆ ಹೋಗಿ ರುದ್ರಾಭಿಷೇಕವನ್ನು ಮಾಡಿ ಬ್ರಾಹ್ಮಣರಿಗೆ ವಸ್ತ್ರದಾನ, ಹಳದಿ ವಸ್ತ್ರಗಳನ್ನು ದಾನ ಮಾಡಬೇಕು, ಹಿತ್ತಾಳೆ ಪಾತ್ರೆಗಳನ್ನು ದಾನ ಮಾಡಬೇಕು. ಆಗ ಮಾತ್ರ ಬಹಳಷ್ಟು ಒಳ್ಳೆಯ ಫಲಗಳು ಮೀನರಾಶಿ. ಇಲ್ಲ ಅಂದರೆ ಬಹಳಷ್ಟು ಕಷ್ಟವನ್ನು ಮೀನರಾಶಿಯವರು ಅನುಭವಿಸ್ಬೇಕಾಗ್ತದೆ. ಅದಕ್ಕಾಗಿ ಈಗಾಗಲೇ ಶನಿದೇವರು ನಿಮ್ಮ ಸ್ವಂತ ಅಂದರೆ ಲಗ್ನ ಭಾವದಲ್ಲಿ ಇದ್ದಾರೆ. ಈಗ ಚತುರ್ಥ ಭಾವದಲ್ಲಿ ಈ ಗುರು ಅವಕೃಪೆಯಿಂದಾಗಿ ಬಹಳಷ್ಟು ಕಷ್ಟವನ್ನು ಅನುಭವಿಸ್ಬೇಕಾಗ್ತದೆ. ನಿತ್ಯ ಶಿವ ಅಷ್ಟೋತ್ತರ ಸ್ತೋತ್ರವನ್ನು ಹೇಳ್ರಿ. ಶಿವ ಅಷ್ಟೋತ್ತರ ನಾಮಾವಳಿ ಹೇಳ್ಬೋದು, ಶಿವ ಅಷ್ಟೋತ್ತರ ಸ್ತೋತ್ರ ಹೇಳ್ಬೋದು. ಶಿವ ಅಷ್ಟೋತ್ತರ ಸ್ತೋತ್ರ ಗೊತ್ತಿಲ್ಲ ಅನ್ನೋದಾದರೆ ಖಂಡಿತವಾಗಿ ವಿಡಿಯೋ ಕೆಳಗೆ ಹಾಕಿರ್ತೀನಿ, ನೀವು ಹೇಳ್ಬೋದು. ಇನ್ನು ಶಯ್ಯಾದಾನ ಅಂತ ಹೇಳ್ತೀವಿ, ಹಾಸಿಗೆ ದಾನ. ಯಾರು ವಯಸ್ಸಾದವರು ಆದಷ್ಟು ನೋಡ್ರಿ, ಮೀನ ರಾಶಿಯವರು ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ಹಿರಿ ಗುರು ಗುರು ಹಿರಿಯರಿದ್ದರೆ, ಅಂದರೆ ತಂದೆ ತಾಯಿಗಳು, ಅಜ್ಜ ಅಜ್ಜಿ ಈ ರೀತಿ ಗುರು ಹಿರಿಯರು ಇರ್ತಾರಲ್ಲ, ಅಂಥವರಿಗೆ ನಿತ್ಯ ನಮಸ್ಕಾರ ಮಾಡೋದು ಬಹಳಷ್ಟು ಒಳ್ಳೆಯದು ಅಂತ ಹೇಳ್ತೀನಿ. ಯಾಕಂದರೆ ಶನಿದೇವರು ಕೂಡ ಈ ಗುರು ಹಿರಿಯರಿಗೆ ಎಲ್ಲಿ ಪ್ರಾಧಾನ್ಯತೆ ದೊರೀತಿರ್ತದೋ ಅವರಿಗೆ ಏನೂ ಮಾಡೋದಿಲ್ಲ. ಅದಕ್ಕಾಗಿ ಈಗ ನಿಮಗೆ ಜನ್ಮಸ್ಥ ಶನಿ ಬಂದಿರೋದ್ರಿಂದ ನಿಮ್ಮ ಮನೆಯಲ್ಲಿ ತಂದೆ ತಾಯಿಗಳಿದ್ದರೆ, ಅಜ್ಜ ಅಜ್ಜಿ ಇದ್ದರೆ ಅವ್ರಿಗೆ ಗೌರವದಿಂದ ನೋಡ್ಕೊಳ್ರಿ. ಅಂದರೆ ಯಾವ ಗ್ರಹಗಳು ನಿಮಗೆ ದೋಷವನ್ನು ಉಂಟು ಮಾಡೋದಿಲ್ಲ. ಅಷ್ಟೇ ಇಲ್ಲ, ಗುರು ಗುರುಗ್ರಹ ಕೂಡ ಗುರು ಹಿರಿಯರಿಗೆ ಅಗೌರವವನ್ನು ತೋರಿದರೆ ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗೋದಿಲ್ಲ. ಅದಕ್ಕಾಗಿ ಮನೆಯಲ್ಲಿ ಯಾರು ಅತ್ ವಯಸ್ಸಾದವರು ಇರ್ತಾರೆ ಅವರಿಗೆ ಏನೇ ಸಹಾಯ ಬೇಕಂದರೂ ಯಾವುದೇ ಹೊತ್ತಿನಲ್ಲಾಗಿರ್ಬೋದು, ಯಾವುದೇ ಒಂದು ಕೆಟ್ಟ ಯೋಚನೆ ಇಲ್ಲದೆ ಅವರಿಗೆ ಸಹಾಯವನ್ನು ಮಾಡಿರಿ. ಸ್ವ ಅಂದರೆ ಸ್ವಾರ್ಥಕ್ಕಾಗಿ ಯೋಚನೆ ಮಾಡಿ ಸಹಾಯ ಮಾಡಬಾರ್ದು. ಅವರು ವಯಸ್ಸಾದವರಿದ್ದಾರೆ, ನನ್ನನ್ನು ಹೆತ್ ಭೂಮಿಗೆ ಹೆತ್ತ ತಂದಾರ, ಅಜ್ಜ ಅಜ್ಜಿ ಆಗಿರ್ಬೋದು, ತಂದೆ ತಾಯಿ ಆಗಿರ್ಬೋದು, ಗುರು ಹಿರಿಯರಾಗಿರ್ಬೋದು, ಅಥವಾ ವಿದ್ಯೆ ಕಲಿಸಿದವರಾಗಿರ್ಬೋದು, ಯಾರೇ ಇರಲಿ ಅವ್ರಿಗೆ ವಯಸ್ಸಾದವರಿಗೆ ಗೌರವ ಕೊಡಿ, ಏನೇ ಸಹಾಯ ಬೇಕಂದ್ರೂ ಮಾಡಿರಿ. ಅಂದ್ರೆ ಬಹಳಷ್ಟು ಒಳ್ಳೆಯ ಫಲಗಳು ನಿಮಗೆ ಪ್ರಾಪ್ತಿಯಾಗ್ತದೆ. ಶಯ್ಯಾದಾನ ಅಂತ ಹೇಳ್ತೀವಿ. ಯಾರು ಬಡವರು ಇರ್ತಾರೋ, ವಯಸ್ಸಾದವ್ರು ಇರ್ತಾರೋ ಅಂಥವ್ರಿಗೆ ಹಾಸಿಗೆ ದಾನ ಕೊಡೋದು ಬಹಳಷ್ಟು ಶ್ರೇಷ್ಠ. ಮೀನರಾಶಿಯವ್ರಿಗೆ ಎಲ್ಲ ರೀತಿಯಿಂದ ಒಳ್ಳೆಯದಾಗಬೇಕು ಅಂದರೆ ಶಯ್ಯಾದಾನ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೀನಿ ಈ ಸಮಯದಲ್ಲಿ. ಯಾಕಂದರೆ ಜನ್ಮಸ್ಥ ಶನಿ ಇದ್ದಾರೆ, ಈಗ ಚತುರ್ಥದಲ್ಲಿ ಗುರು ಇರೋದ್ರಿಂದ ಬಹಳಷ್ಟು ತೊಂದರೆಗಳಾಗ್ತದೆ. ಅದಕ್ಕಾಗಿ ಶಯ್ಯಾದಾನ ಇನ್ನೂ ಶ್ರೇಷ್ಠ ದಾನ ಅಂತ ಹೇಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಪೂರ್ಣ ವಿವರವಾಗಿ ಅಷ್ಟೂ ರಾಶಿಗಳ ಬಗ್ಗೆ ತಿಳಿಸ್ಕೊಟ್ಟೀನಿ. ಸರಳ ಪರಿಹಾರಗಳು ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಯಶಸ್ಸನ್ನು ತಂದು ಕೊಡ್ತದ. ಹೇಳ್ದಂಥ ಈ ಸರಳ ದಾನಗಳನ್ನ ಮಾಡಿ ನೋಡ್ರಿ, ನಿತ್ಯ ಗುರುಗಳ ಆರಾಧನೆಯನ್ನು ಮಾಡಿರಿ, ಎಲ್ಲ ರೀತಿಯಿಂದ ಒಳ್ಳೆಯದಾಗ್ತದ. ಎಲ್ಲ ರಾಶಿಯವರಿಗೂ ಕೂಡ ಈ ರೀತಿ ದಾನ ಧರ್ಮವೇ ನಮ್ಮ ಜೀವನದಲ್ಲಿ ನಮ್ಮನ್ನು ಕೈ ಹಿಡಿದು ನಿಲ್ಲಿಸೋದು. ಅದಕ್ಕಾಗಿ ಸರಳ ದಾನಗಳು, ಸರಳ ಸ್ತೋತ್ರಗಳನ್ನ ಹೇಳ್ಕೊಡ್ತಾ ಇದ್ದೀನಿ, ಮಾಡಿ ನಿಮ್ಮೆಲ್ಲ ಸಂಕಷ್ಟಗಳು ದೂರ ಆಗಲಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.